ಮಂಗಳೂರಿನ ಭಾರತ್ ಸಿನಿಮಾಸ್ನಲ್ಲಿ ತುಳು ಸಿನಿಮಾ ನೆತ್ತರಕೆರೆ ಅದ್ದೂರಿಯಾಗಿ ತೆರೆ ಕಂಡಿದೆ.
ಓಯ್ ಪೋಯ್ ಪೋಯ್ ಚಾಪರೆ ಪೋಯ್.
ಮೂಜರೆ ಗಂಟೆ ಆಂಡ ಅಂದದ.
ಅವಂದೆ ಈರ್ ಪನ್ಲ ಕೇಂಡರತೆ ಯಾನೇತ್ ಮೋಕೆ ಮನ್ಪೆಂದ್ ಈರ್ ಪನ್ಲತುಗೆ ಏತ್ ಮೋಕೆ ಅನ್ಪರಂದ್.
ಮಂಗಳೂರಿನ ಬಿಗ್ ಸಿನಿಮಾಸ್ನಲ್ಲಿ ಅಸ್ತ್ರ ಪ್ರೊಡಕ್ಷನ್ ಲಾಂಛನದಲ್ಲಿ ತಯಾರಾದ ಲಂಚುಲಾಲ್ ಕೆಎಸ್ ನಿರ್ಮಾಣದ ಸ್ವರಾಜ್ ಶೆಟ್ಟಿ ನಿರ್ದೇಶನದ ನೆತ್ತರಕೆರೆ ತುಳು ಚಿತ್ರವನ್ನ ರಂಗಭೂಮಿ ನಿರ್ದೇಶಕ ವಿಜಯಕುಮಾರ್ ಕೊಡಿಯಲ್ ಬೈಲ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಉತ್ತಮ ಚಿತ್ರಗಳು ಇನ್ನಷ್ಟು ಬರಬೇಕು. ನಿರ್ದೇಶಕ ಸ್ವರಾಜ್ ಶೆಟ್ಟಿಯ ಹಲವು ದಿನಗಳ ಕನಸು ನೆತ್ತರಕೆರೆ ಮೂಲಕ ಹೊರಬಂದಿದೆ. ತುಳುಭಾಷೆಯ ನೂರ ಐವತ್ತನೇ ಚಿತ್ರ ಇದಾಗಿದ್ದು ಯಶಸ್ಸು ಸಿಗಲಿ ಎಂದು ಹಾರೈಸಿದರು. ಇನ್ನು ಚಿತ್ರ ನಿರ್ಮಾಪಕ ಪ್ರಕಾಶ್ ಪಾಂಡೇಶ್ವರ ಮಾತನಾಡಿ, ಇದುವರೆಗೆ ತುಳುವಿನಲ್ಲಿ ಕಾಮಿಡಿ ಚಿತ್ರಗಳು ಬರ್ತಾ ಇದ್ವು, ಇದೀಗ ವಿಭಿನ್ನ ಚಿತ್ರಗಳು ಬರಲಾರಂಭಿಸಿದೆ. ಚಿತ್ರಕ್ಕೆ ಎಲ್ಲರ ಸಹಕಾರವಿರಲಿ ಎಂದರು. ಇನ್ನು ಕಿರಿಕೀರ್ತಿ ಮಾತನಾಡಿ, ಚಿತ್ರದ ಟ್ರೇಲರ್ ನೋಡಿ ವಿಮಾನ ಹತ್ತಿ ಚಿತ್ರ ನೋಡಲು ಮಂಗಳೂರಿಗೆ ಬಂದಿದ್ದೇನೆ. ಚಿತ್ರ ನೂರ ಐವತ್ತಕ್ಕೂ ಹೆಚ್ಚು ದಿನಗಳು ಓಡಲಿ ಎಂದರು. ಇನ್ನು ನಿರ್ದೇಶಕ ಸ್ವರಾಜ್ ಶೆಟ್ಟಿ ಮಾತನಾಡಿ, ತುಳುವಲ್ಲಿ ಬದಲಾವಣೆ ಇರಬೇಕು ಎಂದು ನೆತ್ತರಕೆರೆ ಚಿತ್ರ ಮಾಡಲಾಗಿದೆ. ಇದಕ್ಕೆ ತುಳುನಾಡಿನ ಸಮಸ್ತ ಜನರ ಸಹಕಾರ ಆಶೀರ್ವಾದ ಇರಲಿ ಎಂದರು. ಇನ್ನು ವೇದಿಕೆಯಲ್ಲಿ ತುಳು ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷ ಆರ್ ಧನರಾಜ್, ಪೃಥ್ವಿ ಅಂಬರ, ಇಸ್ಮಾಯಿಲ್ ಮೂಡುಶೆಡ್ಡೆ, ಲಕ್ಷ್ಮಣ್ ಕುಮಾರ್, ಕಿಶೋರ್ ಶೆಟ್ಟಿ, ಸಂತೋಷ್ ಶೆಟ್ಟಿ, ಎಕೆ ವಿಜಯ್ ಕೋಕಿಲ, ಹಿರಿಯ ಪತ್ರಕರ್ತ ಜಗನ್ನಾಥ್ ಶೆಟ್ಟಿ ಬಾಲ, ಯತೀಶ್ ಪೂಜಾರಿ, ಶೋಧನ್ ಶೆಟ್ಟಿ, ಶಶಿರಾಜ್ ಕಾವೂರು ಮತ್ತಿತರರು ಉಪಸ್ಥಿತರಿದ್ದರು.
ತುಳು ಸಿನಿಮಾ ನೂತೈವ ನೂತೈವ ಹೌದು. ಅಂಚದ ಸ್ವರಾಜ್ ಶೆಟ್ಟಿ ಎನ್ನ ಸುರುತ ಕೋಸ್ಟಾರ್, ಯಾನ್ ಆ್ಯಕ್ಟ್ ಮಂತಿನ ಫಸ್ಟ್ ಫಿಲ್ಮ್ ಯಾನ್ ಅಣ್ಣೆ ಆದ್ ಆ್ಯಕ್ಟ್ ಮಂತಿತ್ತೇನೆ. ಅನ್ನ ಜರ್ನಿ ದುಂಬುಡ್ದಿಂಚಿ ತೂವೊಂದು ಬೈದೆ. ಅಂಚಾದ್ ನಿಜವಾದ ಒಂಜಿ ಅದ್ಭುತವಾದ ಕಲಾವಿದೆ ಲಂಚುಲಾಲ್ ಬೈ. ನಿಜವಾದ ತುಳು ಫಿಲ್ಮ್ ಒಂಜಿ ವಿಶಿಷ್ಟವಾಯಿನ ಅರ್ನ ಫಿಲ್ಮೋಗ್ರಫಿ ಕೂಡ ಬೇತೆ ಬೇತೆ ಟೈಪ್ದ ಫಿಲ್ಮ್ ಮಂತೊಂದು ಬೈದೆರ್. ಸೊ ರಡ್ಡು ಜನ ಸೇರ್ದು ಮಂತಿನಂಚಿನ ಒಂಜಿ very different film for Tulu industry Nettarakere ಭಾರಿ ಮಲ್ಲ ಸಕ್ಸಸ್ ಆವಡ್. ನೂತ ಐವನೇ ಫಿಲ್ಮ್ ನೂತ ಐವ ದಿನ ಜಾಸ್ತಿ ಬಲ್ಪಡು ಬಂದು ಆಶೆ.
ಗುಡಿತಡೆ ಬರ್ರಂಡಲ್.
I love you.
ಕೊರ್ನೆನ್ ಪಿರಗೊರ್ಜಿನ ಸಾಲ ದೊಕ್ಲಪ್ಪ ಬಡ್ಡಿ ಸಮೇತ ಪಿರಗೊರುಡು.
ಪೂಜಾ ಕಟ್ಟದೆ ನೊಟ್ಟಿ ಕುಡಿ ತಲ್ಪಲ್ಲೊಲ್ಗೆ.
ಆಯ್ನೊಟ್ಟಿಗೆ ಓಡೇಡಲ ಬಲಿಪು.
ಇರೇನು ಗೆಂದವನ ಗೊಬ್ಬುಡು ಎಂಕ್ ಸೋಪೆರೆಜ್ಜಿ. ಆಯ್ ಬತ್ತಜಿರ ಅಪ್ಪಿಗೆ ಬೇಜಾರಪ್ಪಂಡ ಇಜ್ಜಿ ಜಾತ್ರೆ ನೆನಪುಜ.
ಜಾತ್ರೆ ಜೋರುಡಾಡು ಕಲಗಟ್ಟುಡಿ ಸರ್ದಿ.
ಒಂಜಿ ವೇಳೆ ಅಕ್ಕನ ಕೈಗೆ ತಿಕ್ಕಲ್ ಪೋಂಡ ಕುಡಂಜಿ ಮರ್ಡರ್ ಆಪುಂಡು.
ನಮನೆ ನಮ್ಮ ಮಕ್ಳಿನ ಕೆರ್ಪಿನಿ.
ಕೆರ್ನೆ.
ರಡ್ಡು ದಿನೊಡು ಬಿದೆ ಬರಡು.
ಕುಣ ರಿಲೀಸ್ ಆಗಿ.